ಇನ್ನು ನಟ ಜಗ್ಗೇಶ್ವರ ಬಗ್ಗೆ ಬರ್ತಿರೋಂಥ ಸುದ್ದಿ ಅಂತ ಹೇಳ್ಬೋದು. ಇಡೀ ಚಿತ್ರರಂಗವೇ ಒಂದು ರೀತಿ ಶಾಕ್ಗೆ ಒಳಗಾಗ್ಬಿಟ್ಟಿದೆ ಅಂತ ಹೇಳ್ಬೋದು. ಆದರೆ ಏನಾಗಿದೆ ಇಲ್ಲಿ ನೋಡೋಣ ಬನ್ನಿ. ಅದಕ್ಕೆ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಏನೋ ಚಿತ್ರರಂಗ ಕಂಡಂಥ ಒಂದು ಅದ್ಭುತವಾದಂಥ ನಟ ಅಂತ ಕೂಡ ಇವ್ರನ್ನ ಹೇಳ್ಬೋದು. ಇಂಥ ಅದ್ಭುತವಾದ ಕಲಾವಿದ ಇದೀಗ ಹೃದಯಾಘಾತದಿಂದ ಈಗ ಕೊನೆ ಸೆಳೆದಿದ್ದಾರೆ. ಚಿತ್ರರಂಗಕ್ಕೆ ಮೇಲಿಂದ ಮೇಲೆ ಈ ಹೃದಯಾಘಾತ ಅನ್ನೋದು ಒಂದು ರೀತಿ ಭೂತದ ರೀತಿ ಕಾಡ್ತದೆ ಅಂತ ಹೇಳ್ಬೋದು. ಇದೇ ಸಾಲಿನಲ್ಲಿ ಜಗ್ಗೇಶ್ ಮುಕಟೆ ಅವರು ಇದೀಗ ವಿಧಿವಶರಾಗಿದ್ದಾರೆ. ಇನ್ನು ಓಂ ಗಣೇಶ ಎಂಬ ಸೀರಿಯಲ್ನಲ್ಲಿ ಪ್ರಮುಖ ಪಾತ್ರವನ್ನು ಕೂಡ ಮಾಡ್ತಿದ್ರು. ಅಮ ಹಮ್ ಹೇ ಪ್ಯಾರ್ ಹೇ ಎಂಬ ರಿಯಾಲಿಟಿ ಶೋನಲ್ಲೂ ಕೂಡ ಇವರು ಕಾಣಿಸ್ಕೊಂಡಿದ್ರು. ಮತ್ತು ಸ್ಪ್ಲಿಟ್ ವಿಲ್ಲ ಒನ್ ಮತ್ತು ಸ್ಪ್ಲಿಟ್ ವಿಲ್ಲ ಟೂನಲ್ಲೂ ಕೂಡ ಇವರು ಕಾಣಿಸ್ಕೊಂಡಿದ್ರು. ಇವರ ದೇಹದಾಢ್ಯದಿಂದಲೇ ಸಾಕಷ್ಟು ಹೆಸರು ಮಾಡಿದಂಥ ಜಗ್ಗೇಶ್ ಮುಕಟೆ ಅವರು ಓಂ ಗಣೇಶ ಸೀರಿಯಲ್ನಲ್ಲಿ ಗಣೇಶನ ಪಾತ್ರದಲ್ಲಿ ಮೂಲಕ ಸುಮಾರು ಒಂದು ಮುನ್ನೂರಕ್ಕೂ ಅಧಿಕ ಎಪಿಸೋಡ್ಗಳಲ್ಲಿ ಇವರು ಪಾತ್ರ ಮಾಡಿದರು, ಅಭಿನಯ ಮಾಡಿದರು ಅಂತ ಹೇಳ್ಬೋದು. ಇಂಥ ಅದ್ಭುತವಾದಂಥ ಕಲಾವಿದ ನಟ ಇದೀಗ ಕೊನೆ ಸೆಳೆದಿದ್ದಾರೆ ಎಂಬ ಸದ್ಯದಕ್ಕೆ ಈಗ ಮಾಹಿತಿಗಳು ಬರ್ತಿದೆ. ನಿಜಕ್ಕೂ ಕೂಡ ಒಂದು ರೀತಿ ಭಾಳ ಅಂದರೆ ಭಾಳ ದೊಡ್ಡ ಮಟ್ಟಿಗೆ ಇದು ನೋವಿನ ಸುದ್ದಿ ಅಂತಲೂ ಕೂಡ ಇದನ್ನು ಹೇಳ್ಬೋದು. ಇಂಥ ಅದ್ಭುತವಾದ ಕಲಾವಿದರನ್ನು ಕಳೆದುಕೊಂಡು ಇಡೀ ಚಿತ್ರರಂಗ ಬಡವಾಗಿದೆ. ಏನೇ ಇರಲಿ, ಜಗ್ಗೇಶ್ ಮುಕಟೆ ಅವರ ಆತ್ಮಕ್ಕೆ ಶಾಂತಿ ದೊರಕಲಿ ಅಂತ ನಾವು ಕೂಡ ದೇವರಲ್ಲಿ ಕೇಳಿಕೊಳ್ಳೋಣ.